ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಕಾಶ್ಮೀರದಲ್ಲಿ ಆಗ್ತಿರ್ತಕ್ಕಂತಹ ಬೆಳವಣಿಗೆಗಳನ್ನು ಎಲ್ಲರೂ ಕೂಡ ನಾವು ಗಮನಿಸಿಕೊಳ್ತಾ ಇದ್ದೇವೆ. ಎಷ್ಟರ ಮಟ್ಟಿಗೆ ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ಆ, ಪ್ರತಿಯೊಬ್ಬರಿಗೂ ನೋವಾಗ್ತಿದೆ ಈ ಬಗ್ಗೆ ಅಂತ ಹೇಳುವಂಥದ್ದು ಕೂಡ ನಮಗೆ ಗೊತ್ತಿದೆ. ಆ, ಅಲ್ಲಿ ಕರ್ನಾಟಕದ ಆ, ದಂಪತಿಗಳು ಒಂದು ಟೂರಿಸಂ ಮೂಲಕ ಹೋಗ್ತಾ ಇದ್ರು. ಏನು ಯಾವುದರ ಆ, ವಿಚಾರವಾಗಿ ಇನ್ವಾಲ್ವ್ ಆಗದೆ ಅವರ ಪಾಡಿಗೆ ಅವರೊಂದು ಹೋಗಿ ಪ್ರಕೃತಿ ಸೌಂದರ್ಯವನ್ನ, ಕಾಶ್ಮೀರದ ಸೊಬಗನ್ನ ಅನುಭವಿಸಬೇಕು ಅಂತ ಹೇಳಿ ಹೋದಾಗ ಏಕಾಏಕಿ ಅಲ್ಲಿ ಆ ಕೊಂದಿರುವಂಥ ಉಗ್ರ ಅವರ ಜಾತಿ ಆಗಲಿ, ಅವರ ಪಕ್ಷ ಆಗಲಿ, ಅವರ ಬಣ್ಣ ಆಗಲಿ ನೋಡಿಲ್ಲ. ಇದೆಲ್ಲವನ್ನು ಬಿಟ್ಟು ನಿನ್ನ ಧರ್ಮ ಯಾವುದು, ನೀನೊಬ್ಬ ಹಿಂದೂ ಧರ್ಮದವನು ಅಂತ ಹೇಳಿದಾಗ ಶೂಟ್ ಮಾಡ್ತಾರೆ. ನಾವೆಲ್ಲ ಇಲ್ಲಿ ಆ, ಹಿಂದೂಗಳೇ ದೇವಸ್ಥಾನ ದೇವಸ್ಥಾನದ ಬಗ್ಗೆ ಜಗಳವನ್ನು ಮಾಡಿಕೊಳ್ತಾ ಇದ್ದೀವಿ. ಹಿಂದೂಗಳೇ ಇಲ್ಲಿ ಪಕ್ಷ ಪಕ್ಷ ಅಂತೇಳಿ ಜಗಳ ಮಾಡ್ಕೊಳ್ತಾ ಇದ್ದೀವಿ. ಹಿಂದೂಗಳೇ ನಮ್ಮೊಳಗಿನ ಜಾತಿ ಜಾತಿ, ಆ ಜಾತಿ ಈ ಜಾತಿ ಅಂತ ಹೇಳ್ಕೊಂಡು ಜಗಳ ಮಾಡ್ತಾ ಇದ್ದೀವಿ, ಹೊಡೆದಾಡ್ಕೊಳ್ತಾ ಇದ್ದೀವಿ. ಆದರೆ ಈ ಉಗ್ರರು ಅಂತ ಹೇಳಿ ಬಂದಾಗ ಅವರಿಗೆ ಟಾರ್ಗೆಟ್ ಇರೋದು ಒಂದೇ, ಹಿಂದೂಗಳು. ನೀನು ನೀನು ಹಿಂದೂ ಆಗಿದ್ರೆ ನೀನು ನೇರವಾಗಿ ಟಾರ್ಗೆಟ್ ಆಗ್ತೀಯ. ನೀನು ಹಿಂದೂ ಆಗಿದ್ರೆ ದೇಶದ ಯಾವ ಮೂಲೆಯಲ್ಲಿ ಆ ಉಗ್ರನ ಕಣ್ಣಿಗೆ ಬಿದ್ದರೆ ಹಿಂದೂ ಆಗಿದ್ರೆ ಶೂಟ್ ಮಾಡ್ತಾರೆ, ಕೊಲ್ತಾರೆ. ಇಲ್ಲಿ ಆ, ಆಡಳಿತ ಪಕ್ಷವಾಗಿರುವಂತಹ ನಮ್ಮ ದೇಶದ ಆ, ಇವಾಗ ಚುಕ್ಕಾಣಿಯನ್ನು ಹಿಡಿದುಕೊಂಡಿರುವಂಥ ಭಾರತೀಯ ಜನತಾ ಪಾರ್ಟಿ. ಸೊ ಈ ಹಿಂದೆ ಕೂಡ ಈ ರೀತಿಯ ವಿಚಾರಗಳು ಬಂದಾಗ ಆ, ಭಾರತೀಯ ಜನತಾ ಪಾರ್ಟಿಯ ಆ, ನರೇಂದ್ರ ಮೋದಿ ಅವರ ಸರ್ಕಾರ ಆ, ಸಾಕಷ್ಟು ಆ, ಅದರ ಬಗ್ಗೆ ಆ, ತನ್ನದೇ ಆಗಿರುವಂಥ ನಿಲುವನ್ನು ಮಾಡಿತ್ತು, ಅದರಲ್ಲಿ ಸಕ್ಸಸ್ ಅನ್ನು ಕೂಡ ಪಡ್ಕೊಂಡಿತ್ತು. ಆ, ಹಾಗೆಯೇ ಧರ್ಮದ ವಿಚಾರವಾಗಿ ಬಂದಾಗ ಒಂದು ಹೆಜ್ಜೆ ಮುಂದೆ ಇಟ್ಟಿರ್ತಕ್ಕಂಥ ನಾವು ನೋಡಿದ್ದೇವೆ. ಆದರೆ ಈ ವಿಚಾರವನ್ನು ನೋಡ್ತಾ ಇದ್ರೆ ಧರ್ಮದ ಹೆಸರಿನಲ್ಲಿ ಓಟನ್ನು ಪಡೆದುಕೊಂಡು ಧರ್ಮದ ರಕ್ಷಣೆಯನ್ನ ಮಾಡ್ತೇವೆ, ಧರ್ಮದ ರಕ್ಷಣೆಗೋಸ್ಕರ ನಾವಿದ್ದೇವೆ ಅಂತ ಒಂದು ಟಾಕನ್ನು ಅವ್ರು ಹೇಳಿರ್ತಾರೆ. ನಮ್ಮ ಧರ್ಮದ ರಕ್ಷಣೆಯನ್ನ ಮಾಡುವಂಥ ಪಕ್ಷ ಇದು ಅಂತ ಹೇಳುವ ಕಾರಣದಿಂದ ನಾವೆಲ್ಲ ಕೂಡ ವೋಟಿಂಗ್ ಸಂದರ್ಭದಲ್ಲಿ ವೋಟ್ ಮಾಡಿದ್ದೇವೆ. ಇಲ್ಲಿ ಪ್ರವಾಸಕ್ಕಂತಹ ಕಾಶ್ಮೀರಕ್ಕೆ ಹೋಗಿರುವಂಥ ದಂಪತಿಗಳಲ್ಲಿ ಆ ಹೆಣ್ಮಗಳು ತನ್ನ ಗಂಡನ ಶವದ ಮುಂದೆ ಆ, ಕುಳಿತು ಆ, ಮೂಕಳಾಗಿದ್ದಾಳೆ. ಒಳಗೆ ನೋವು ಕಟ್ಟಿದೆ, ಮೂಕಳಾಗಿದ್ದಾಳೆ. ಯಾಕೆ ಅದೇ ಸರೌಂಡಿಂಗ್ ಅಲ್ಲಿರುವಂತಹ ಭಾರತ ಜನತಾ ಪಾರ್ಟಿ ಇಷ್ಟು ನಮಗೆ ಅಧಿಕಾರ ಇದೆ, ಇಷ್ಟು ಪವರ್ ಇದ್ದಾಗ ಯಾಕೆ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಆತನನ್ನ ಅದೇ ಜಾಗದಲ್ಲಿ ಮುಗಿಸ್ಲಿಕ್ಕೆ ಆಗ್ಲಿಲ್ಲ? ಇದು ಮತ್ತೆ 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 ಕಂಟಿನ್ಯೂ ಆಗ್ತಾ ಹೋಗ್ತಿರೋದು ಹೇಗೆ ಹೇಳಿ? ಒಂದು ಭಯ ಅನ್ನೋದು ಅವರಿಗೆ ಬರದೇ ಇದ್ದಾಗ, ಕಾನೂನು ಇದೆ, ಕಾನೂನು ವ್ಯವಸ್ಥೆಗಳಿದೆ, ಅವರ ಮನಪರಿವರ್ತನೆಯನ್ನ ಮಾಡೋಣ. ಈ ಮನಪರಿವರ್ತನೆಯಿಂದ ಆ ಕೊಂದಿರುವ ಒಬ್ಬ ವ್ಯಕ್ತಿಯ ಮನಪರಿವರ್ತನೆಯನ್ನ ಮಾಡಬಹುದು. ಅಂತ ಸಾವಿರಾರು ಲಕ್ಷಾಂತರ ಆ, ಹಿಂದೂ ಧರ್ಮದ ಮೇಲೆ, ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದವನ ಮನಪರಿವರ್ತನೆಯನ್ನ ಮಾಡೋದಕ್ಕೆ ಸಾಧ್ಯ ಇದೆಯಾ?
ಯೋಚನೆ ಮಾಡಬೇಕಲ್ಲ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವ ವಿಚಾರವಾಗಿ ಅಧಿಕಾರವನ್ನು ಪಡೆದುಕೊಂಡಿದೋ ಅಲ್ಲಿ ಧರ್ಮದ ಮೇಲೆ, ಧರ್ಮದ ಒಬ್ಬ ವ್ಯಕ್ತಿಯ ಮೇಲೆ ಈ ರೀತಿಯ ಪ್ರಾಬ್ಲಮ್ ಆದಾಗ ಯಾವ ರೀತಿಯಲ್ಲಿ ಅದಕ್ಕೆ ಉತ್ತರವನ್ನು ಕೊಡುತ್ತೆ? ಜನಗಳು ಯಾವ ಉತ್ತರದ ನಿರೀಕ್ಷೆಯಲ್ಲಿದ್ದಾರೆ? ಒಬ್ಬ ಮುಗ್ಧರನ್ನ ಒಬ್ಬ ಉಗ್ರ ಹಿಂದೂ ಅಂತ ಹೇಳುವ ಕಾರಣಕ್ಕೆ ಕೊಂದಾಗ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಪಕ್ಷ ಆಡಳಿತದಲ್ಲಿ ಇರುವಾಗ ಅವರಿಗೆ ಜನರ ನಿರೀಕ್ಷೆಗಳಿಗೆ ತಕ್ಕ ಉತ್ತರವನ್ನ ಅವನನ್ನು ಹಿಡಿದು ಕೊಡದೇ ಇದ್ದಲ್ಲಿ ಯಾವ ರೀತಿಯ ಪ್ರಶ್ನೆಗಳು? ಇಲ್ಲಿ B J P B J P ಅಂತ ಸಾವಿರಾರು ಸಲ ನಾನು ಆಗಿರ್ಬೋದು ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದಾರೆ? ಯಾಕೆ ಹೇಳ್ತಾ ಇದ್ದಾರೆ? ಇಲ್ಲಿ ಅದರ ಅಜೆಂಡದಲ್ಲೇ ಇತ್ತು, ಈ ದೇಶದಲ್ಲಿರುವಂತಹ ಹಿಂದೂಗಳ ರಕ್ಷಣೆಯನ್ನ ಮಾಡ್ತೇವೆ ಅಂತ ಹೇಳುವಂಥದ್ದು. ಆ ನಂಬಿಕೆಯಿಂದ ಗೆಲ್ಲಿಸಿಕೊಟ್ಟಿದ್ದಾರೆ, ಬಂಟಿಂಗ್ಸ್ ಕಟ್ಟಿದ್ದಾರೆ, ಪ್ರಚಾರ ಮಾಡಿದ್ದಾರೆ, ವೋಟಿಂಗ್ ಮಾಡಿದ್ದಾರೆ, ಎಲ್ಲನೂ ಮಾಡಿದ್ದಾರೆ ಅಲ್ವಾ? ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಇರ್ತಾ ಇದ್ರೆ ಯಾವ ರೀತಿಯಲ್ಲಿ ಇರ್ತಾ ಇತ್ತು ಪ್ರತಿಭಟನೆಗಳು? ಈ ಸಿಚುವೇಶನ್ ಅಲ್ಲಿ ಕಾಂಗ್ರೆಸ್ ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಆಡಳಿತದಲ್ಲಿ ಇರ್ತಾ ಇದ್ರೆ ಹೇಗಿರ್ತಾ ಇತ್ತು ಅಲ್ವಾ? ಬಿ ಜೆ ಪಿಯನ್ನು ಹೇಳ್ತಾನೆ, ಏನು ಬಿ ಜೆ ಪಿಯನ್ನು ಮಾತಾಡ್ತಾನೆ, ಬಿ ಜೆ ಪಿಯನ್ನು ದೂರ್ತಾನೆ, ಇದರಿಂದ ಅದು ಪ್ರಾಬ್ಲಮ್ ಬಿ ಜೆ ಪಿಯವ್ರು ಮಾಡಿರೋದ? ಬಿ ಜೆ ಪಿಯವ್ರು ಮಾಡಿರೋದು ಅಂತ ಇಲ್ಲಿ ಹೇಳ್ತಾ ಇಲ್ಲ. ಬಿ ಜೆ ಪಿಯವರಿಗೆ ಆತನನ್ನ ಅದನ್ನ ಆ ಸ್ಪಾಟಲ್ಲಿ ಅಲ್ಲಿ ಸೆರೆ ಹಿಡಿದು ಅಲ್ಲೇ ಕೊಲ್ಲೋದಕ್ಕೆ ಅವಕಾಶ ಇದೆ. ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕು. ಕಾನೂನು ಏನೇ ಇರಲಿ, ಏನು ಮುಗ್ಧನನ್ನ ಆ ಒಂದು ಏರಿಯಾದಲ್ಲಿ ಕೊಂದಿದಾರೋ ಕಾಶ್ಮೀರದಲ್ಲಿ, ಅಲ್ಲೇ ಕೊಲ್ಲಬೇಕು. ಇದರಿಂದ ಮಾತ್ರ ಸ್ಪಷ್ಟವಾಗಿರುವಂತಹ ಒಂದು ಉತ್ತರ ಸಮಾಜಕ್ಕೆ ಹೋಗುತ್ತೆ. ಆ, ಒಳಗೆ ಕುದಿತಾ ಇದೆ. ಇದು ನನಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೆ ದೇಶದ ಮೂಲೆ ಮೂಲೆಗಳಲ್ಲಿ ಇದರಿಂದ ಬ್ಲ್ಯಾಕ್ ಡೇ, ಇವತ್ತು ಇಂಡಿಯಾಕ್ಕೆ, ಭಾರತಕ್ಕೆ ಒಂದು ಬ್ಲ್ಯಾಕ್ ಡೇ ಅಂತ ಬಂದಿದೆ. ಬೇರೆ ಯಾರು ಇಲ್ಲ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಏನೋ ಒಂದು ನಿರೀಕ್ಷೆಯಲ್ಲಿ ಇದ್ದಾರೆ ಜನಗಳು. ಆ ನಿರೀಕ್ಷೆ ಹುಸಿ ಆಗೋದು ಬೇಡ, ನೆನಪಲ್ಲಿರುತ್ತೆ. ನಾವು ಮರೆತರು ಆ ಒಂದು ವಿಚಾರ ಬರ್ತಾ ಇದ್ದಾಗ ಒಳಗಿಂದ ಬರುತ್ತೆ ಅಲ್ವಾ ನಮಗೊಂದು ಕ್ರೋಧ. ಅದು ಇನ್ಯಾರ್ದೋ ಮನೇಲಿ ಆಗಿರೋದು ಅಂತಲ್ಲ, ನಮ್ಮ ನೆರೆಕೆರೆಯ ನಮ್ಮ ಮನೆಯ ವ್ಯಕ್ತಿಗಳಿಗೆ ಈ ರೀತಿ ಆಗ್ತಾ ಇದೆ ಅಂತ. ಹೇಗೆ ಹೋಗೋದು ಮನೆ ಬಿಟ್ಟು ಎಲ್ಲೆಲ್ಲೋ? ಹೊಸ ಮದುವೆಯಾಗಿ ಕಾಶ್ಮೀರಕ್ಕೆ ಹೋಗೋಣ, ಒಳ್ಳೆ ಜಾಗ, ಇವಾಗಂತೂ ಫುಲ್ ಸೇಫ್ ಇದೆ, ಸೇಫ್ ಇದೆ, ಸೇಫ್ ಇದೆ ಅಂತ ಹೇಳ್ತಿರಲ್ಲ ಭಾಷಣಗಳು ಬಂದಾಗ. ಎಷ್ಟು ಸೇಫ್ ಇದೆ ಕಾಶ್ಮೀರ? ನಮ್ಮ ದೇಶದಲ್ಲಿ ನಮಗೆ ಸುತ್ತೋದಕ್ಕೆ, ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ಸುತ್ತೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದಾಗ ಯಾವ ಉತ್ತರ, ಏನು ಬದುಕು? ಭಯದಲ್ಲಿ ಮನೆಯಲ್ಲೇ ಕೂತ್ಕೊಳ್ಬೇಕಾಗುತ್ತೆ ಅಲ್ವಾ? ಸೊ ನೋಡಿ, ದಯವಿಟ್ಟು ಇದು ನೋಡೋದು ಅಥವಾ ಅವನ ಜೈಲಿಗೆ ಹಾಕೋದು ಮನ ಪರಿವರ್ತನೆ ಅಲ್ಲ. ಎಲ್ಲಿ ಕೊಂದಿದಾನೋ ನಮ್ಮ ರಾಜ್ಯದ ಒಬ್ಬ ವ್ಯಕ್ತಿಯನ್ನ ಅಲ್ಲೇ ಆತನನ್ನು ಕೊಲ್ಲಬೇಕು. ಇದೇ ಉತ್ತರ.